ಇವತ್ತೇನು ನಾಗಮೋಹನ್ ದಾಸ್ ಅವರ ವರದಿಯನ್ನು ನಾವು ವಿರೋಧಿಸಿ ಇವತ್ತೊಂದು ನಾವು ಒಂದು ನಮ್ಮ ಕೊಲಂಬೋ ಸಮಾಜದಿಂದ ದೊಡ್ಡ ಪ್ರತಿಭಟನೆಯನ್ನು ಮಾಡಿದ್ದೀವಿ. ನಾವು ಯಾರ ವಿರುದ್ಧವಲ್ಲ, ಯಾವ ಸರ್ಕಾರ ವಿರುದ್ಧವಲ್ಲ, ನಮ್ಮ ಮೀಸಲಾತಿ, ನಮ್ಮ ಹಕ್ಕುಗಳನ್ನು ಪಡಲಿಕ್ಕೆ ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೀವಿ. ನಮಗೆ 63 ಜಾತಿಗಳಿಗೆ 5% ಅನ್ನೋದು ನಮಗೆ ಅನ್ಯಾಯ ಅಂತೇಳಿ ನಾವು ಇವತ್ತು ಬೀದಿಗೆ ಬಂದಿದ್ದೇವೆ. ನಮಗೆ ಕನಿಷ್ಠ ಪಕ್ಷ ಅಂದರೆ 7% ಕೊಟ್ಟರೆ ನಮ್ಮ ಜಾತಿಗಳಿಗೆ, 63 ಜಾತಿಗಳಿಗೆ ನ್ಯಾಯ ಸಿಕ್ಕಂಗೆ ಆಗುತ್ತಂತೇಳಿ ನಮ್ಮ ಒಂದು ಈ ಒಂದು ಮನವಿ.
ಇವತ್ತೇನು ಹೋರಾಟ ಮಾಡಿದ್ದೀರಿ ಸರ್ ನೀವು?
ಇವತ್ತು ಅದೇ ನಮ್ಮ ಒಳ ಮೀಸಲಾತಿಗೆ ನಮಗೆ 63 ಜಾತಿಗಳಿಗೆ ಅನ್ಯಾಯ ಆಗಿದೆ ಅಂತೇಳಿ ನಾವು ಇವತ್ತು ಬೀದಿಗೆ ಬಂದು ಇವತ್ತು ಜಿಲ್ಲಾಧಿಕಾರಿಗಳು ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ.
ಸರ್, ಎಷ್ಟು ಮಂದಿ ಬಂದಿದೆ ಸರ್?
ಸೊ ನಾವು ಸುಮಾರು ಒಂದು 5,000 ಜನ ಸೇರಿರ್ತೇವೆ.
ಮುಂದಿನ ದಿನಗಳಲ್ಲಿ ಏನು ಹೋರಾಟ?
ಇದು ನಮಗೆ ಸರಿಯಾದಂಥ ನ್ಯಾಯ ಸಿಗಲಿದ್ರೆ ನಾವು ಮುಂದಿನ ದಿನಗಳ ಉಗ್ರ ಹೋರಾಟಗಳನ್ನು ಮಾಡ್ತೀವಿ ಅಂತೇಳಿ. ಖಂಡಿತ ಮಾಡೇ ಮಾಡ್ತೀವಿ ನಾವು.
ಸರ್, ಮೀಸಲಾತಿ ಬಿಟ್ಟು ಇನ್ನ ಏನಾದರೂ ಬೇಡಿಕೆಗಳು ಇದಾವೆ ನಿಮ್ಮದು?
ಅಲ್ಲ, ನಮ್ಮ ಬೇಡಿಕೆ ಅಂದರೆ ನಮಗೆ ಫಸ್ಟು ಒಳ ಮೀಸಲಾತಿ ಅಂತ ಏನಿದೆ ಇದೆಯಲ್ಲ, ನಮಗೆ ಪರ್ಸೆಂಟೇಜ್ ಕಮ್ಮಿ ಆಗಿದೆ ಅಂತೇಳಿ. ಯಾಕಂದರೆ ಜಾತಿಗಳು 63 ಜಾತಿಗಳಿದ್ದಾವೆ. ಈಗ ಲೆಫ್ಟ್ ಟು ರೈಟ್ ಅಂತೇಳಿ ಆರ್ ಆರ್ ಕೊಟ್ಟು 63 ಜಾತಿಗಳಿಗೆ 5% ಕೊಡೋದಂಥದ್ದು ಎಂಥ ಅನ್ಯಾಯ ಇದು? ಇದು ಅನ್ಯಾಯ ಅಂತೇಳಿ ನಮ್ಗೆ ನಮ್ಮ ಜನಗಳೆಲ್ಲ ಬೀದಿಗೆ ಬಂದು ಇಳಿದಿದ್ದೀವಿ ಅವಾಗ.
ವರ್ಗೀಕರಣ ಮಾಡಿ ರಾಜ್ಯ ಸರ್ಕಾರ ಬಂಜಾರ, ಬೋವಿ, ಕೊರಚ, ಕೊರಮ ಸಮಾಜಕ್ಕೆ ಅನ್ಯಾಯ ಎಸಗಿದ್ದನ್ನು ಖಂಡಿಸಿ ಸರ್ಕಾರದ ವಿರುದ್ಧ ಸೆಪ್ಟೆಂಬರ್ 15ರಂದು ಬಳ್ಳಾರಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡುವ ಮೂಲಕ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಪಟ್ಟಿಯಲ್ಲಿರುವ ಪ್ರತಿಯೊಂದು ಸಮುದಾಯಗಳಲ್ಲಿ ಶಿಕ್ಷಣ, ಉದ್ಯೋಗದಲ್ಲಿ ಅಂತರ್ ಹಿಂದುಳುವಿಕೆಯನ್ನು.